Hello guys, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗೇ ಇದ್ದೀನಿ. ಸೊ ಇವತ್ತಿನ ದಿನಾನ ನಾನು ಸೂಪರ್ ಫ್ಯಾಂಟ್ಯಾಸ್ಟಿಕ್ಕಾಗಿ ನಾನು ಇವತ್ತು ದಿನಾನ ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಷ್ಟೇ ಫ್ಲವರ್ಸ್ ಬೊಕ್ಕೆ ರಿಸೀವ್ ಆಗಿದೆ ಹೊಸತಾಗಿ. ಸೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಗೈಸ್? ಸೊ ಲೈಫ್ನು ಇದೇ ಥರನೇ ಚೆನ್ನಾಗಿರಬೇಕು ಅಂತ ನಾನು ಯಾವಾಗಲೂ ಅನ್ಕೋತೀನಿ. ಸೊ ಇವತ್ತಿನ ಟಾಪಿಕ್ ಬಂದು ಒಳ್ಳೆತನ ಕೆಟ್ಟತನ, ಈ ಎರಡರ ಬಗ್ಗೆ ಇವತ್ತು ಮಾತಾಡೋಣ. ಸೊ ನಾನು ಹೇಳೋ ಒಂದೊಂದು ಪಾಯಿಂಟ್ ಕೂಡ ಕೇಳಿಸ್ಕೊಳ್ಳಿ ಆ್ಯಂಡ್ ನಿಮಗೇನು ಅನಿಸುತ್ತೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಿಮಗೇನು ಅನಿಸುತ್ತೆ ನೀವು ಅದನ್ನು ಕಮೆಂಟ್ ಮಾಡಿ. ಒಳ್ಳೆತನ ಮನುಷ್ಯನಲ್ಲಿ ಇದೆಯಾ ಆರ್ ಕೆಟ್ಟತನ ಜಾಸ್ತಿ ತುಂಬಿಕೊಂಡಿದೆಯಾ ಮನುಷ್ಯನಲ್ಲಿ? ಸೊ ನಿಮ್ಮ ನಿಮ್ಮ ಪ್ರಕಾರ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಆ ಕಮೆಂಟ್ಗೂ ನಾನು ವೀಡಿಯೋ ಮಾಡ್ತೀನಿ. ಸೊ ನನ್ನ ಪ್ರಕಾರ ನಾ ಹೇಳೋದಂದರೆ, ಈಗಿನ ಜನ್ರೇಷನಲ್ಲಿ ಜನಗಳಲ್ಲಿ ಒಳ್ಳೆತನಕ್ಕಿಂತ ಜಾಸ್ತಿ ಕೆಟ್ಟತನನೇ ತುಂಬಿಕೊಂಡಿದೆ. ಇದು ನೀವು ನಾವು ಅನ್ನೋದಲ್ಲ, ಪ್ರತಿಯೊಬ್ಬರಲ್ಲೂ ಇದೇ ಥರ ಇರೋದು. ಸೊ ಈಗಿನ ಜನ್ರೇಷನಲ್ಲಿ ನೀವೇ ನೋಡ್ಬೋದು, ಯಾರು ಯಾರಿಗೂ ಹೆಲ್ಪ್ ಹೆಲ್ಪಿಂಗ್ ಹೋಗಲ್ಲ, ಹೆಲ್ಪ್ ಮಾಡಲ್ಲ. ಕೆಲವರು ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಒಳ್ಳೆತನಕ್ಕೆ ಒದಗಿರ್ತಾರೆ ಆ್ಯಂಡ್ ಫಿಫ್ಟಿ ಪರ್ಸೆಂಟ್ ಕೆಟ್ಟದನ್ನೇ ಯೋಚನೆ ಮಾಡ್ತಾರೆ, ಕೆಟ್ಟದನ್ನೇ ಮಾಡ್ತಾ ಇರ್ತಾರೆ. ಸೊ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಈ ಜನ್ರೇಷನಲ್ಲಿ ಆಲ್ಮೋಸ್ಟ್ ಒಳ್ಳೇದು ಯಾರು ಮಾಡಿದ್ದಾರೆ ಅವ್ರನ್ನೇ ದೇವರು ಬೇಗ ಕರ್ಕೋತಾ ಇದ್ದಾರೆ. ಸೊ ಕೆಟ್ಟದ್ದು ಮಾಡಿದವರು ತುಂಬ ವರ್ಷ ಬದುಕ್ತಾರೆ ಅನ್ನೋದು ನಿಜ, ಅದು ನಿಜ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಅದು ಹೇಳಬೇಕು ಅಂದರೆ, ಸೊ ನಾನಿಷ್ಟೇ ಹೇಳೋದು, ಇರೋ ಅಷ್ಟು ದಿನ ನಾವು ಒಳ್ಳೆಯದನ್ನೇ ಮಾಡೋಣ, ಜನರಿಗೆ ಒಳ್ಳೆಯದನ್ನೇ ಹೇಳ್ಕೊಡೋಣ. ಆ್ಯಂಡ್ ಮುಂದಿನ ಜನ್ರೇಷನ್, ನಮ್ಮ ಜನ್ರೇಷನ್ ಇರುತ್ತೋ ಇಲ್ವೋ, ಎಷ್ಟು ದಿನ ಇರುತ್ತೆ ಅಂತ ನಮಗೆ ಗೊತ್ತಿಲ್ಲ ಗೈಸ್. ಸೊ ಇರೋ ಅಷ್ಟು ದಿನ ನಾವು ಎಲ್ಲರನ್ನೂ ಚೆನ್ನಾಗೇ ನೋಡಿಕೊಂಡು, ಎಲ್ಲದ್ರ ಬಗ್ಗೆಯೂ ನಾವು ತಿಳ್ಕೊಂಡು, ನಾವು ಒಂದು ಹೆಸರು ಮಾಡಿ ಹೋಗ್ಬೇಕು ಇಲ್ಲಿಂದ ಹೋಗಬೇಕಾದ್ರೆ. ಸೊ ಆ ಹೆಸರು ಹಾಗೆ ಉಳ್ಕೊಳ್ಳೋ ಥರ ಆಗಬೇಕು. ಸೊ ಕೆಟ್ಟದನ್ನೇ ಮಾಡಿದ್ರೆ ನಿಜವಾಗ್ಲೂ ಕೆಟ್ಟದನ್ನು ಮಾತಾಡ್ತಾರೆ ಜನಗಳು, ಅವ್ರು ಈ ಥರ ಮಾಡಿದರು, ಜನಗಳು ಡೆಫಿನೆಟ್ಲಿ ಮಾತಾಡ್ತಾರೆ. ಆದರೆ ಒಳ್ಳೆಯದನ್ನು ಜನಗಳು ಮಾತಾಡೋದು ಭಾಳ ಕಮ್ಮಿ. ಸೊ ಅದಕ್ಕೋಸ್ಕರ ಯಾವಾಗ್ಲೂ ಹ್ಯಾಪಿಯಾಗೇ ಇರಬೇಕು, ಯಾವಾಗಲೂ ಎಲ್ಲರನ್ನ ನಗಿಸ್ತಾ ಇರಬೇಕು, ಕೆಟ್ಟದನ್ನು ಯಾವತ್ತೂ ಬಯಸೋಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಒಪಿನಿಯನ್. ನೀವೇ ನೋಡ್ಬೋದು, ನಮ್ಮ ಸುತ್ತಮುತ್ತಲಿನ ಜನಗಳು ಯಾವ ಥರ ಯೋಚನೆ ಮಾಡ್ತಾರೆ ಅಂದರೆ, ನಮ್ಮ ಲೋಪದೋಷಗಳೇನಿದೆ ಅದನ್ನು ಮಾತ್ರ ಅವರು ಹೆಕ್ತಾರೆ. ಬಟ್ ನಮ್ಮಲ್ಲಿರೋ ಒಳ್ಳೆತನನ ಅವರು ಅದನ್ನು ಉಪಯೋಗಿಸ್ಕೊಳ್ಳಲ್ಲ, ಅದನ್ನು ದುರುಪಯೋಗ ಪಡಿಸ್ಕೋತಾರೆ. It's like ಒಂದು ವೈಟ್ ಶೀಟ್ ಇದ್ದಂಗೆ ನಮ್ಮನ್ನು ಜನಗಳು. ಈಗ ನಾವು ವೈಟ್ ಶೀಟ್ ಕೊಡ್ತೀವಿ ಜನಗಳಿಗೆ, ಅವರು ಅದನ್ನು ಯಾವ ಥರ ಉಪಯೋಗಿಸ್ತಾರೆ ಅದು ಅವ್ರಿಗೆ ಬಿಟ್ಟಿರೋದು. ಒಂದು ಕಪ್ಪು ಚುಕ್ಕೆ ಆದ್ರೂ ಒಂದು ವೈಟ್ ಶೀಟಲ್ಲಿ ಯಾವ ಥರ ಅದು ಪ್ರತಿಬಿಂಬಿಸುತ್ತೆ ಅಂತ ನಿಮಗೇನೆ ಗೊತ್ತಲ್ವ ಗೈಸ್? ಸೊ ಅದಕ್ಕೋಸ್ಕರ ಯಾವಾಗ್ಲೂ ವೈಟ್ ಶೀಟಾಗೇ ಇರಬೇಕು ಹೊರತು ಅದರಲ್ಲಿ ಇರೋ ಬ್ಲ್ಯಾಕ್ ಮಾರ್ಕ್ ನಾವು ಯಾವತ್ತೂ ಆಗಬಾರ್ದು ಅನ್ನೋದೇ ನನ್ನ ಒಂದು opinion. So ಈ ಈ ಒಪಿನಿಯನ್ ನಿಮಗೆ ಯಾವ ಥರ ಆಗಿದೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಸ್, ನಾನು ಕಾಫಿ ಕುಡಿತಾ ಇದ್ದೀನಿ. ಸೊ ಕಾಫಿ ಕುಡ್ಕೊಂಡೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಹಾಂ, I hope ಜನಗಳು ಯಾವ ಥರ ಇರ್ತಾರೆ ಅಂತ ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ಆದಷ್ಟು ಈ ಥರ ಕೆಟ್ಟ ಜನಗಳಿಂದ ನೀವು ದೂರ ಇರಬೇಕು. ಸೊ ಇಲ್ಲಾಂದರೆ ನಿಮ್ಮ ಕೆರಿಯರು, ನಿಮ್ಮ ಕ್ಯಾರೆಕ್ಟ್ರು, ನಿಮ್ಮ ಬಿಹೇವಿಯರ್ ಕೂಡ ಆಬ್ವಿಯಸ್ಲಿ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಸಿ ಸೀರಿಯಸ್ಲಿ ಮನುಷ್ಯರು ಇವಾಗಿನ ಕಾಲದಲ್ಲಿ ರಾಕ್ಷಸ ರೂಪ ಪಡ್ಕೋತಾ ಇದ್ದಾರೆ, ಯಾಕಂತ ಗೊತ್ತಾಗ್ತಾ ಇಲ್ಲ. ನಾನು ತುಂಬ ನೋಡಿದ ಜನಗಳ ಪ್ರಕಾರ ಕೆಲವೊಂದು ಸಲ ಸಿಟ್ಟಾಗಿರ್ಬೋದು, ಕೋಪ ಆಗಿರ್ಬೋದು ಬರೋವಾಗ ಜನಗಳು ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಸೀರಿಯಸ್ಲಿ ಇವಾಗ ಕೊಲೆ, ಮರ್ಡರ್ ಎಲ್ಲನೂ ಆಗ್ತಾ ಇದೆ. ನಾವು ಚಿಕ್ಕವರಿರುವಾಗ ಕೊಲೆ ಮರ್ಡರೆಲ್ಲ ತುಂಬ ಅಪರೂಪ, ಅವಾಗೆಲ್ಲ ಕೇಳಿಸೋದೇ ಅಪರೂಪ. ಇವಾಗ ಯಾವಾಗ ನ್ಯೂಸ್ ನೋಡಿದ್ರೂ ಕೊಲೆ ಮರ್ಡರ್ ದಿನಾಲೂ ಆಗ್ತಾ ಇದೆ. So what is the reason behind this? We actually we don't know ಯಾವ ಥರ ಇದು ವರ್ಕ್ ಆಗ್ತಾ ಇದೆ ಈ ಸೊಸೈಟಿಯಲ್ಲಿ ಅಂತ. ಸೊ ಜನಗಳ ಮನಸ್ಸಿನ ಮೇಲೆ ಏನೋ ಪ್ರಭಾವ ಬೀರ್ತಾ ಇದೆ. ಸೊ ತಾಳ್ಮೆ ಅನ್ನೋದು ಕಳ್ಕೊಂಡಿದ್ದಾರೆ ಜನಗಳು. ಆ್ಯಂಡ್ ಆಬ್ವಿಯಸ್ಲಿ ಜನಗಳಿಗೆ ತಾಳ್ಮೆ ಅನ್ನೋದು ಭಾಳ ಕಮ್ಮಿ ಇದೆ ಇವಾಗ. ಏನೇ ಆದ್ರೂ ತುಂಬ ರ್ಯಾಶ್ ಆಗಿಬಿಡ್ತಾರೆ. ಈಗ ಪಬ್ಲಿಕ್ಕಲ್ಲೇ ನಾವು ನೋಡ್ಬೋದು, ನಡಿ ಸುಮ್ಮನೆ ನಡೀತಾ ಹೋದವ್ರನ್ನೇ ಸುಮ್ಮನೆ ಕೊಲೆ ಮಾಡಿಬಿಡ್ತಾರೆ, ಅಂಥ ಜನಗಳು ಕ್ರಿಯೇಟ್ ಆಗಿದ್ದಾರೆ. ಒಂದೊಂದು ಸಲ ಅನ್ನಿಸ್ಬಿಡುತ್ತೆ ಯಾಕೆ ಜನಗಳು ಈ ಥರ ಆಗಿದ್ದಾರೆ ಅನ್ನೋದು. ನಾನು ಒಂದೊಂದು ಸಲ ಥಿಂಕ್ ಮಾಡ್ತೀನಿ. ಈವನ್ ನನಗೂ ಅದು ಏನೋ ಭಾಸ ಆಗಿದೆ ತುಂಬ ಸಲ. ಸೊ ಅದಕ್ಕೋಸ್ಕರ ಈ ಸಿ ಈಗ ಹೆಣ್ಮಕ್ಳು ಹೊರಗಡೆ ಹೋಗೋದಕ್ಕೂ ಭಯ ಪಡ್ತಾರೆ. ಆ ಆ ಸಿಚುವೇಶನ್ ಬಂದಿದೆ ಗೈಸ್ ಇವಾಗ. ಸೊ ಮನುಷ್ಯನಲ್ಲಿ ಒಳ್ಳೆತನಕ್ಕಿಂತ ಜಾಸ್ತಿ ಕೆಟ್ಟತನನೇ ತುಂಬಿಕೊಂಡಿದೆ ಅನ್ನೋದು ನನ್ನ ಒಂದು ಒಪಿನಿಯನ್. ಡೇ ಬೈ ಡೇ ಏನಾಗ್ತಾ ಇದೆ, ಏನು ನಡೀತಾ ಇದೆ ಸೊಸೈಟಿಯಲ್ಲಿ ನೀವೇ ನೋಡ್ಬೋದು. Because day by day ನಾವು ನೋಡ್ತಾನೆ ಇರ್ತೀವಿ, ಒಂದಲ್ಲ ಒಂದು ಈ ಮರ್ಡರ್ಸ್ ಆಗಿರ್ಬೋದು ಆರ್ ರೇಪ್ ಆಗಿರ್ಬೋದು, everything happening in society. So ನಾವು ಆದಷ್ಟು ಏನು ಸೇಫ್ ಆಗಿರಬೇಕು, ಪ್ರತಿಯೊಂದು ಹಂತದಲ್ಲೂ ನಾವು ಸೇಫ್ ಆಗಿರಬೇಕು. ಹೊರಗಡೆ ಹೋಗುವಾಗಲಿ, ನಮ್ಮ ಮನೆಗಳಲ್ಲಾಗಲಿ, ಆರ್ ಎನಿವೇ. ಸೊ ನಾವು ತುಂಬ ಅಂದರೆ ತುಂಬ ಸೇಫಾಗಿರಬೇಕು. ಸೊ ನಾನು ಹೇಳೋದಿಷ್ಟೇ, ಪಬ್ಲಿಕಲ್ಲೂ ಅಷ್ಟೇ ಯಾರ ಜೊತೆನೂ ತುಂಬ ಕಮ್ಯುನಿಕೇಟ್ ಮಾಡಬಾರ್ದು, ಕಮ್ಯುನಿಕೇಷನ್ಸ್ ಇರಬಾರ್ದು ಫಸ್ಟ್ ಆಫ್ ಆಲ್ ಪಬ್ಲಿಕ್ಕಲ್ಲಿ. ಸೊ ಅದು ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಜೀವನಕ್ಕೆ, ನಿಮ್ಮ ಒಂದು ಏನು ಹೇಳ್ತಾರೆ ಡೇ ಬೈ ಡೇ ರುಟೀನ್ಗೆ. ಸೊ ಇವಾಗ ಯಾರೋ ಒಬ್ಬರು ಒಳ್ಳೆ ಕಂಪ್ನೀಲಿ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಸ್ಯಾಲ್ರಿ ತೆಗಿತಾ ಇದ್ದಾರೆ ಅಂದರೆ ಈಗ ಪಬ್ಲಿಕಲ್ಲಿ ಏನಾದರೂ ಗೊತ್ತಾದರೆ ಡೆಫಿನೆಟ್ಲಿ ಅವ್ರನ್ನ ಸಾಯಿಸೋದಕ್ಕೇ ಯೋಚನೆ ಮಾಡ್ತಾರೆ. ಸೀರಿಯಸ್ಲಿ ಅಂಥ ಒಂದು ಜನಗಳು ಕ್ರಿಯೇಟ್ ಆಗಿದ್ದಾರೆ ನಮ್ಮ ಸೊಸೈಟಿಯಲ್ಲಿ. ಸೊ ಅದಕ್ಕೋಸ್ಕರ ಬಿ ಸೇಫ್, ಎಲ್ಲ ಒಂದು ಹಂತದಲ್ಲೂ ಬಿ ಸೇಫ್ ಆಗಿರಬೇಕು ನಾವು. ಯಾರ ಹತ್ರನೂ ಜಗಳ ಆಡದೆ, ಯಾರ ಹತ್ರನೂ ಏನನ್ನು ನಾವು ತೊಗೊಳ್ತೀವಿ ಕೆಲವೊಂದು ಸಲ ಏನಾದರೂ, if in case ಮನಿ ಆದರೂ ಪರವಾಗಿಲ್ಲ, ಮನಿಯಲ್ಲೂ ತುಂಬ ನಾವು ಕೇರ್ಫುಲ್ ಆಗಿರಬೇಕು. Because if ನಾವೊಂದು ಮನಿ ಒಬ್ರಿಗೆ ಕೊಡ್ತೀವಂದರೆ, ಒಬ್ಬರಿಂದ ಮನಿ ತಗೋತೀವಂದರೆ ತುಂಬ ಡೇಂಜರಸ್ ಈಗಿನ ಕಾಲದಲ್ಲಿ. ಸೊ ಅದಕ್ಕೆ ಎಲ್ಲ ಇದರಲ್ಲೂ ಸ್ವಲ್ಪ ಜಾಗರೂಕತೆ ಹೊಂದಿರಬೇಕು ಈ ಟೈಮಲ್ಲಿ, ಈ ಜನ್ರೇಷನಲ್ಲಿ ಫಸ್ಟ್ ಆಫ್ ಆಲ್. ಸೊ ನಾವು ಸೇಫಾಗಿದ್ರೇ ನಮ್ಮ ತಂದೆ ತಾಯಿನೂ ಸೇಫಾಗಿರ್ತಾರೆ. ಆ್ಯಂಡ್ ಅವ್ರು ಯಾವಾಗಲೂ ಚಿಂತೆ ಮಾಡ್ತಿರ್ತಾರೆ ಮಕ್ಕಳ ಬಗ್ಗೆ. ಸೊ ಅದನ್ನು ನಾವು ಏನು ಅವರಿಗೆ ಚಿಂತೆ ಕೊಡದಿರೋ ಥರ ನಾವು ಇರಬೇಕು, ಅದೊಂದೇ ನಾನು ಬಯಸೋದು. ಸೊ ಸಂಭವಾಮಿ ಯುಗೆ ಯುಗೆ ಅನ್ನೋದು ಈ ಜನ್ರೇಷನಲ್ಲಿ ವರ್ಕ್ ಆಗ್ತಾ ಇದೆಯಾ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಯಾ, ಕಷ್ಟ ಅನ್ನೋದು ಎಲ್ರಿಗೂ ಇರುತ್ತೆ, ಸುಖ ಅನ್ನೋದು ಎಲ್ರಿಗೂ ಇರುತ್ತೆ. ಸೊ ಯಾರು ಯಾರು ಕಷ್ಟ ಕೊಟ್ರೂ ಆ ಕರ್ಮ ಅನ್ನೋದು ಅದು ರಿಟರ್ನ್ ಆಗೇ ಆಗುತ್ತೆ. ಕರ್ಮ ಡೆಫಿನೆಟ್ಲಿ ಅದು ರಿಟರ್ನ್ಸ್ ಯಾವಾಗ್ಲೂ. ಸೊ ಯಾರಿಗೂ ತೊಂದರೆ ಕೊಡೋದಾಗಲಿ, ಕರ್ಮ ಮಾಡೋದಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. Because ಕರ್ಮ ಅನ್ನೋದು ಅದು ಯಾವತ್ತೂ ನಮ್ಮನ್ನು ಬಿಡಲ್ಲ. ಒಬ್ಬರಿಗೆ ನಾವು ಏನೇ ಕೆಟ್ಟದ್ದು ಮಾಡಿದ್ರೂ ಅದು ನಮಗೆ ಒಂದು ದಿನ ನಮಗೇನೆ ಅದು ರಿಫ್ಲೆಕ್ಟ್ ಆಗುತ್ತೆ. It's like mirror, ಅದು ಯಾವತ್ತಿದ್ರೂ ನಮಗೇನೆ ತೋರಿಸುತ್ತೆ. ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿದ್ರೂ ಅದು ನಮಗೇನೆ ಬಂದು ಹೊಡೆಯುತ್ತೆ. ಸೊ ಅದಕ್ಕೋಸ್ಕರ ಕರ್ಮ ಅನ್ನೋದು ಯಾವ ಮನುಷ್ಯನೂ ಯಾವ ಮನುಷ್ಯನಿಗೂ ಮಾಡೋಕ್ಕೆ ಹೋಗಬಾರ್ದು. ಇದು ನಾನು ಕಂಡ್ಕೊಂಡಿದ್ದು. Because ನಾನು ನೋಡಿದ ಪ್ರಕಾರ, ನಾನೇನು ತುಂಬ ನಾಲೆಜಬಲ್ ವಿಮೆನ್ ಅಲ್ಲ, ಬಟ್ ಸ್ವಲ್ಪ ನಾಲೆಜ್ ಇದ್ದೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಇರಿ, ಕರ್ಮ ಮಾಡೋದಕ್ಕೆ ಹೋಗಬೇಡಿ, ಕೆಟ್ಟದ್ದು ಮಾಡೋದಕ್ಕೆ ಹೋಗಬೇಡಿ, ಒಳ್ಳೆಯವರಾಗಿ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಸ್, ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು like, share and subscribe. Subscribe ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್, because ನಾನು ನಾನು ಗ್ರೋ ಆಗಬೇಕು. ಸೊ ಈ ಯೂಟ್ಯೂಬಲ್ಲೇ ನಾನು ಗ್ರೋ ಆಗಬೇಕು ಅಂತ ತುಂಬ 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 ಕನಸಿಟ್ಕೊಂಡು ಬಂದವಳು ಯೂಟ್ಯೂಬಿಗೆ. ಸೊ ಎಸ್, ಆ ಒಂದು ಕನಸು ನನಸಾಗುತ್ತೆ ಬೇಗ ಅಂತ ನಾನು ತುಂಬಾ ಹೋಪಲ್ಲಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ಡೇ ಬೈ ಡೇ ಒಂದೊಂದು ಕಂಟೆಂಟ್ ಜೊತೆ ಒಂದೊಂದು ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ I hope video ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್. ಡೆಫಿನೆಟ್ಲಿ ನೀವು ಕಮೆಂಟ್ ಕೂಡ ಮಾಡ್ಬೋದು. ಕಮೆಂಟ್ ಬಾಕ್ಸ್ ಎವ್ರಿ ಟೈಮ್ ಇದು ಆನ್ ಆಗೇ ಇರುತ್ತೆ. ಸೊ ನಾನು ಕಮೆಂಟ್ಸ್ ಯಾವತ್ತೂ ಆಫ್ ಮಾಡಲ್ಲ, because viewers ಯಾವ ಥರ ಕಮೆಂಟ್ಸ್ ಮಾಡ್ತಾರೆ I need to see, I need to check ಅಲ್ವಾ. ಸೊ ಅದಕ್ಕೋಸ್ಕರ ಯಾ, I hope ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ದಿನ ತುಂಬ ಚೆನ್ನಾಗೇ ಇರಲಿ ನಿಮ್ಮದು. So thank you, thank you for watching my videos. And ಹೀಗೇನೇ content ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. Keep watching on my YouTube channel. Thank you.